ಇದೆಯಲ್ಲ, ಯಾರ್ಯಾರು ಎಷ್ಟೆಷ್ಟು ಜೀವ ಮಾಡ್ತಾರೆ ಈಗ ಗೊತ್ತಾಯ್ತಲ್ಲ ಅಂತ ತಿಳ್ಕೊಂಡು ಹೇಳಿದಾಗ ಅವಾಗ ಅವ ಏನು ಮಾಡ್ತಾನಂದ್ರೆ ಜೈ ಗುರು ಬಸವೇಶ ಹರ ಹರ ಮಹಾದೇವ ಅಂತೇಳಿ ಗುರುಗಳ ಜೊತೆಗೆ ಅವನು ಧರ್ಮ ಪ್ರಚಾರಕ್ಕೆ ಮಾಡಲಿಕ್ಕೆ ಹೋಗ್ತಾನೆ ಅಂತ ನಾವು ನೋಡ್ತಾ ಇದ್ದೀವಿ. ಮ ಹಂಗಾದ್ರೆ ನಾವು ಗಾಂಧಿನಗರದವರೆಲ್ಲ ಈಗ ನಿಮ್ಮ ಸರಿನೇ ಬಂದ್ಬಿಡೋರೇನ್ರಿ ಮತ್ತೆ ಆ ಕಡೆ ಅಂತಂದಿರಿ. ಮತ್ತೆ ನೀವು ಯಾರು ಬರಬೇಡ್ರಿ, ನಾವು ಬಂದಾಗ ಕಾಣಿಕೆ ಕೊಡ್ರಿ, ಪ್ರವಚನ ಕೇಳ್ರಿ, ಹೌದಲ್ರಿ? ನೀವು ಗಳಿಸಿದ್ರಾಗ ಒಂದು ಹತ್ತು ಪರ್ಸೆಂಟ್ ಧರ್ಮದ ಸಲುವಾಗಿ ಕಾಣಿಕೆ ಕೊಡ್ರಿ. ನೀವು ಇಲ್ಲೇ ಇದ್ಕೊಂಡು ಸೇವೆ ಮಾಡ್ರಿ, ನಾವು ಓಡಾಡ್ಕೊತ ಸೇವೆ ಮಾಡ್ತೀವಿ. ತಂದೆ ತಾಯಿಗಳಿಗೆ ಇಬ್ಬರು ಮಕ್ಕಳು ಇರ್ತಾರೆ. ಒಬ್ಬ ಅವದೆಲ್ಲ ಸಂಡಾಸು ಎಕ್ಕಿ ಎಲ್ಲ ಮಾಡೋದು, ಪಾಪ ವಯಸ್ಸಾದಾಗ ಸೇವೆ ಮಾಡ್ತಾನೆ. ಒಬ್ಬ ಮಗ ಬೆಂಗಳೂರಾಗ ಕೆಲಸ ಮಾಡ್ತಾನೆ, ಅವ್ನಿಗೆ ಇಂಜಿನಿಯರ್ ಇರ್ತಾನೆ, ಅವ್ನಿಗೆ ಒಂದು ಲಕ್ಷ ಪಗಾರ ಇರ್ತದೆ, ಅವ ಫೋನ್ ಪೇ ಮಾಡ್ತಾನೆ, ಅಕೌಂಟಿಗೆ ರೊಕ್ಕ ಹಾಕ್ತಾನೆ. ನೀವೆಲ್ಲ ಹೆಂಗಂದ್ರೆ ಬಸವಣ್ಣವರಿಗೆ ನೀವು ಇಲ್ಲೇ ಇದ್ಕೊಂಡು ಸೇವೆ ಮಾಡುವಂಥ ಮಕ್ಕಳಿದ್ದಂಗೆ. ನಾವು ಹೆಂಗ್ರಿ ಅಂದ್ರೆ ಹೊರಗಡೆ ಎಲ್ಲ ಓಡಾಡಿ ಧರ್ಮ ಪ್ರಚಾರ ಮಾಡುವಂಥವ್ರು ಹೊರಗಿದ್ದ ಮಕ್ಕಳಿದ್ದಂಗೆ. ನೀವು ಬಸವಣ್ಣವ್ರ ಮಕ್ಕಳೇ, ನಾವು ಬಸವಣ್ಣವ್ರ ಮಕ್ಕಳೇ. ಎಲ್ಲರೂ ಒಂದೇ ಕಡೆ ಇರ್ಲಿಕ್ಕೆ ಆಗಲ್ಲ. ನೀವು ಹೊಸ ಮಂದಿ ಪ್ರವಚನ ಮಾಡ್ಲಿಕ್ಕೆ ಬಂದ್ರೆ ಮತ್ತೆ ಇಲ್ಲಿ ಯಾರು ಇರ್ಬೇಕು? ಇಲ್ಲಿ ಬಸವಮಠದ ಪ್ರಾರ್ಥನೆ ಯಾರು ಮಾಡಬೇಕು? ಎಲ್ಲರಿಗೆ ಬರ್ಲಿಕ್ಕೆ ಆಗಲ್ಲ, ಬಿಟ್ಟು ಬರ್ಲಿಕ್ಕೆ ಆಗೋದಿಲ್ಲ. ನಾವು ತಿಳ್ಕೊಬೇಕು. ಏನು ತಿಳ್ಕೊಬೇಕು ಅಂದ್ರೆ ಇದು ನಂದಲ್ಲ, ಇದು ಶಾಶ್ವತ ಅಲ್ಲ ಅಂತ ತಿಳ್ಕೊಬೇಕು. ನಿಮ್ಮ ಮನ್ಯಾಗ ಹುಡುಗರು ಕೆಲವು ಭಾಳ ಗಲಾಟೆ ಮಾಡ್ತಾವೆ, ಹೌದಲ್ರಿ? ಹುಡುಗರು ಏನು ಮಾಡ್ತಾವ, ಅದು ಒಡಿ ಇದು ಒಡಿ, ಟಿ ವಿ ಮೇಲಿಂದ ಬಿಸಾಕು. ನಿಮ್ಮ ಮನ್ಯಾಗ ಭಾಳ ಗಲಾಟೆ ಮಾಡ್ತಾವೆ. ನೀವು ಯಾರ್ದಾರ ಮನೆಗೆ ಕರ್ಕೊಂಡು ಹೋಗ್ರವ ಏನು ಮಾಡ್ತಾವ್ರಿ? ಅಷ್ಟು ನಿಮ್ಮ ಮನೆ ಮಾಡಿದ್ರೆ ಗದ್ದಲ ಮಾಡ್ತಾವೇನು? ಸುಮ್ಮನೆ ಕೈ ಕಟ್ಕೊಂಡು ಕೂಡ್ತಾವೆ. ಯಾಕಂದ್ರೆ ಅವ್ಕೆ ಗೊತ್ತಿರ್ತದ ಇದು ನಮ್ಮ ಮನೆ ಅಲ್ಲ. ನೀವು ಎಷ್ಟೇ ಗಲಾಟೆ ಮಾಡೋ ಹುಡುಗ್ರಿಗೆ ಬೇರೆ ಮನೆಗೆ ಕರ್ಕೊಂಡು ಹೋಗ್ರಿ, ಅವು ಏನೂ ಗಲಾಟೆ ಮಾಡಲ್ಲ. ಅವು ಮನೆಗೆ ನಮ್ಮ ಮನೆಗೆ ಹೋಗೋರು ನಡಿ ಮಮ್ಮಿ ಅಂತ ಅಷ್ಟೇ. ಯಾಕೆ ಗಲಾಟೆ ಮಾಡಕ್ಕೆ ಹೋಗಿ ಅಲ್ಲಿ ಹೋಗ್ಬೇಕಾಗಿರ್ತದೆ, ನಮ್ಮ ಮನೆಗೆ ಹೋಗೋರು ನಡಿ ಅಂತ, ಹೌದಲ್ಲ? ನೀವು ಬೇರೆ ಮನೆಗೆ ಆ ಹುಡುಗರು ಭಾಳ ಹುಷಾರಿರ್ತಾವೆ, ಇದು ನಮ್ಮ ಮನೆ ಅಲ್ಲ, ಇಲ್ಲಿ ಏನೋ ಎತ್ತು ಬಿಸಾಕಿ ಹೊಡೆದೇವು ಅಂದ್ರೆ ಹೊಡಿತಾರ ಹೊಡಿತಾರ ಅಂತ ಗೊತ್ತಿರ್ತದ, ಗಲಾಟೆ ಮಾಡಲ್ಲ. ನಾವು ಸಹಿತ ಈ ಜನ ಗಲಾಟೆ ಯಾಕೆ ಮಾಡ್ತಾರ ಅಂತಂದ್ರೆ ಇದು ನಂದೇ ಮನೆ ಅಂತ ತಿಳ್ಕೊಂಡು ಗದ್ದಲ ಮಾಡ್ತಿರ್ತಾರೆ. ಅದಕ್ಕೆ ನೀವೇನು ತಿಳ್ಕೊಬೇಕಂದ್ರೆ ಇದು ನನ್ನ ಮನೆ ಅಲ್ಲ, ನಾ ಕಿರಾಯದ ಮನೆಯಾಗಿದ್ದೀನಿ, ನಾ ಬಾಡಿಗೆ ಮನೆಯಾಗಿದ್ದೀನಿ, ಬೇರೆ ಮನೆ ಅಂತ ತಿಳ್ಕೊಂಡು ಯಾರು ಇರ್ತಾರ ಅವ್ರು ಭಾಳ ಶಾಂತ ಇರ್ತಾರೆ, ಏನು ಗದ್ದಲ ಮಾಡಲ್ಲ ಸಮಾಜದಾಗ, ಹೌದಲ್ರಿ? ಇದು ನಂದೇ ಅದ, ಇಲ್ಲಿ ನಾ ಸಾವಿರ ವರ್ಷ ಬದುಕ್ತೀನಿ ಅಂತ ಯಾರು ತಿಳ್ಕೊಂಡಿರ್ತಾರ ಅಂಥವ್ರು ಭಾಳ ಗದ್ದಲ ಮಾಡ್ತಿರ್ತಾರೆ, ಭಾಳ ಗಲಾಟೆ ಮಾಡ್ತಿರ್ತಾರೆ, ಗುರ್ದಾಳಿ ಮಾಡ್ತಿರ್ತಾರೆ, ಹೌದಲ್ಲ? ಅದಕ್ಕಾಗಿ ನಾವು ಇದು ನನ್ನ ಮನೆ ಅಲ್ಲ, ಇದು ದೇವರ ಮನೆ ಅಂತ ತಿಳ್ಕೊಬೇಕು. ಮತ್ತು ನಾವು ಬಾಡಿಗೆ ಕರೆಕ್ಟ್ ಟೈಮಿಗೆ ಕೊಡ್ಬೇಕ್ರಿ. ನೀವು ಕಿರಾಯಿ ಕೊಡಲಿಲ್ಲ ಅಂದ್ರೆ ಮಾಲಕರು ಏನು ಮಾಡ್ತಾರೆ, ಜಲ್ದಿ ಬಿಡಿಸ್ತಾರೆ. ಮತ್ತು ನಮ್ಮ ಸ್ವಂತ ಮನೆ ಅಂದ್ರೆ ಕಿರಾಯಿ ಯಾರಿಗೆ ಕೊಡ್ಬೇಕು? ನಿಮಗೆ ಬಸವಣ್ಣ ಬಂದು ಕೊಡ್ಬೇಕಂತ ತಿಂಗಳಿಗೊಮ್ಮೆ ಅಂತ ಕೇಳಿರಿ. ಮತ್ತೆ ಕಿರಾಯಿ ಅಂದ್ರೆ ಏನಂದ್ರೆ ಪರಮಾತ್ಮನಿಗೆ ನಾವು ಬಾಡಿಗೆ ಯಾವ ಸಲ್ಲಿಸ್ಬೇಕಂದ್ರೆ ದಿನನಿತ್ಯ ನಾವು ಲಿಂಗ ಪೂಜೆ ಮತ್ತು ಬಸವಣ್ಣವರ ಪ್ರಾರ್ಥನೆ ಮಾಡಿದೀವಿ ಅಂದ್ರೆ ಅದು ದೇವರಿಗೆ ನೀವು ಸರಿಯಾಗಿ ಬಾಡಿಗೆ ಕೊಟ್ಟಂಗೆ. ಜೋರಾಗಿ ಹೊಡಿ ಚಪ್ಪಾಳೆ ಒಂದು ಸ್ವಲ್ಪ.
ನೀವು ಪ್ರತಿಜ್ಞೆ ಮಾಡಿರಿ, ಪೂಜೆ ಪ್ರಾರ್ಥನೆ ಮಾಡ್ತೇವೆ ಅಂತೇಳಿ, ಎರಡು ಕೈಗಳು ಹೊಡೆದು, ಹೌದಲ್ಲಿ ವಚನ ಕೊಟ್ರಿ. ನೀವು ಸರಿಯಾಗಿ ಪೂಜೆ ಪ್ರಾರ್ಥನೆ ಮಾಡಿದ್ರೆ ನಿಮ್ ಮನೇಲಿ ಕಿರಾಯಿ ಕೊಟ್ಟಾಗ ದೇವರಿಗೆ. ನೀವು ಮಾಡಲಿಲ್ಲ ಅಂದ್ರೆ ಕಿರಾಯಿ ತಪ್ಪಿಸಿದಂಗೆ. ಮತ್ತು ಒಂದ್ಸಲ ನೋಡ್ತಾರೆ, ಎರಡು ಸಲ ನೋಡ್ತಾರೆ, ಮನೆ ಖಾಲಿ ಮಾಡಿಸ್ತಾರೆ. ಅದಕ್ಕೆ ನೀವು ಪ್ರಾರ್ಥನೆ ಪೂಜೆ ಮಾಡೋದು ರೆಗ್ಯುಲರ್ ಮಾಡಿದ್ರೆ ರೆಗ್ಯುಲರ್ ಬಾಡಿಗೆ ಕಟ್ಟಿದಂಗೆ. ನಾವು ಧರ್ಮಕ್ಕಾಗಿ ಸಮಾಜಕ್ಕಾಗಿ ಸೇವೆ ಮಾಡಬೇಕು, ಕಾಯಕ ಮತ್ತು ದಾಸೋಹ ಮಾಡಬೇಕು. ಈಗ ದಾನ ಮತ್ತು ದಾಸೋಹ ಅಂದರೆ ಏನು ಅಂತಂದರೆ, ಇನ್ನೊಂದು ಐದು ನಿಮಿಷ, ಎಂಟೂವರೆ ಆಗಿದೆ. ದಾನ ಮತ್ತು ದಾಸೋಹ ಅಂದರೆ ಏನ್ರಿ ಅಂದ್ರೆ, ವೈದಿಕ ಧರ್ಮದೊಳಗೆ ದಾನ ಧರ ದಾನ ಮಾಡುವಂತಹ ಒಂದು ಪದ್ಧತಿ ಅದು. ಈಗ ಗುಡಿಯೊಳಗೆಲ್ಲ ಏನು ಮಾಡ್ತಾರೆ, ಬೇರೆ ಬೇರೆ ಈ ಹನುಮಾನ್ ಗುಡಿ, ಅಲ್ಲಿ ಇಲ್ಲಿ ಭವಾನಿ ಗುಡಿ, ದಾನಿಗಳು ಅಂತ ಬರೀತಾರೆ. ಆದ್ರೆ ನಮ್ಮ ಬಸವ ಮಂಟಪಗಳಲ್ಲಿ ನಾವು ನಾಗಭೂಷಣ ನಾವೇನು ಬರಿತೇವೆ? ದಾಸೋಹಿಗಳು ಅಂತ ಬರಿತೇವೆ. ಈಗ ಐದು ಸಾವಿರ ರೂಪಾಯಿ ದಿನ ಒಬ್ಬರು ಕಾಣಿಕೆ ಕೊಡ್ತಾ ಇದ್ದೀರಿ, ನಾವು ದಾನಿಗಳು ಅಂತ ಹೇಳಂಗಿಲ್ಲ, ನಾವೇನಂತೀವಿ? ದಾಸ. ಹಾಗಾದ್ರೆ ದಾಸೋಹ ಮತ್ತು ದಾನ ಇದಕ್ಕೇನು ವ್ಯತ್ಯಾಸ ತಿಳ್ಕೊಬೇಕಲ್ಲ ನಾವು. ನೀವೆಲ್ಲ ದಾನಿಗಳು ಅಂತ ಹೇಳಂಗಿಲ್ಲ, ನೀವೆಲ್ಲ ದಾಸೋಹಿಗಳು. ಎಲ್ಲರೂ ಕಾಣಿಕೆ ಕೊಡ್ತೀರಿ, ಇನ್ನೂ ಯಾರು ಕೊಟ್ಟಿಲ್ಲ ಅವ್ರು ಮತ್ತೆ ನಾಳೆ ನಾಡ್ದಿಲ್ಲ, ನೀವು ಎಷ್ಟೆಷ್ಟು ಕೊಡೋದು ನಿಮಗೆ ಭಕ್ತಿ ಅನುಸಾರ ಕೊಡ್ರಿ. ಅದು ಮುಕ್ತಾಯ ಸಮಾರಂಭ ಇಪ್ಪತ್ನಾಲ್ಕನೇ ತಾರೀಕು ಫಿಕ್ಸ್ ಆಗಿದೆ, ಭಾಳ ದೊಡ್ಡ ಕಾರ್ಯಕ್ರಮದ ಕೊಡ್ರಿ. ಈ ಇದಕ್ಕೆ ಕೊಡೋದಕ್ಕೆ ಏನಂತಾರೆ ನಾವು ದಾಸೋಹ ಅಂತ ಹೇಳ್ತೀವಿ. ದಾನ ಅಂದರೆ ಕೊಡೋರ್ ಕೈ ಮ್ಯಾಲೆ ಇರ್ತದೆ, ನಾನು ದಾನಿ ಅನ್ನೋ ಅಹಂಕಾರ ಇರ್ತದೆ. ಇವ್ರು ಬಡವರು, ಇವ್ರು ಅನಾಥ ಮಕ್ಕಳು, ನಾ ಕೊಡ್ತಾ ಇದ್ದೀನಿ, ಇವ್ರು ತಗೊಳ್ಳೋರು ಬಡವರು, ನಾನು ಕೊಡೋನು ಶ್ರೀಮಂತ ದಾನಿ ಅಂತೇಳಿ ಹಿಂಗೆ ಬಿಸಾಕ್ತಿರ್ತಾರೆ. ಬಟ್ಟೆ ತಗೋರಿ, ಅದು ತಗೋರಿ, ಇದು ತಗೋರಿ ಅಂತ ಹಂಚ್ತಾ ಇರ್ತಾರೆ. ಇದಕ್ಕೆ ದಾನ ಮಾಡೋದು ಅಂತಾರೆ. ಆದ್ರೆ ನಮ್ಮ ಶರಣರ ಪ್ರಕಾರ ಮಹಾದಾನಿ ಯಾರು ಅಂದರೆ ಆ ಪರಮಾತ್ಮ ಒಬ್ಬನೇ. ಈ ಜಗತ್ತನ್ನೆಲ್ಲ ದಾನವಾಗಿ ಕೊಟ್ಟಾನ. ಶರಣರು ಹೇಳ್ತಾರೆ, ದೇವ್ರು ನಮಗೆ ಏನೇನು ದಾನವಾಗಿ ಕೊಟ್ಟಾನ ಹೇಳ್ರಿ? ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿವ ಸಾಗರವೆಲ್ಲ ಸಪ್ತ ಸಾಗರಗಳು ನಿಮ್ಮ ದಾನ. ಮತ್ತು ಇಷ್ಟೆಲ್ಲ ದಾನವಾಗಿ ದೇವರು ನಮಗೆ ಕೊಟ್ಟನ. ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೀನೆಂಬೆನಯ್ಯ ರಾಮನಾಥ ಅಂತ ಹೇಳ್ತಾರೆ ಜರಡದಾಸ್ಮಿನವರು. ಈ ಭೂಮಿ ದೇವ್ರು ಕೊಟ್ಟಂತ ದಾನ. ಹಾ, ಬೆಳೆ ಯಾರು ಕೊಟ್ಟಂತ ದಾನ? ದೇವ್ರು ಕೊಟ್ಟಂತ ದಾನ. ಎತ್ತು ಯಾರು ಕೊಟ್ಟಂಥದ್ದು? ದೇವ್ರು ಕೊಟ್ಟಿದ್ದು. ಬಿತ್ತು ಅಂದ್ರೆ ಬೀಜ. ಈ ಬೀಜ ಕೊಟ್ಟವ್ರು ಯಾರು? ದೇವರು. ಸಪ್ತ ಸಾಗರಗಳು ಕೊಟ್ಟವ್ರು ಯಾರು? ದೇವರೇ. ನಮಗೆ ಸುತ್ತಿ ಸುಳಿಯುವ ಗಾಳಿ, ಈಗ ನೀವು ಉಸಿರಾಡ್ತಾ ಇದ್ದೀರಲ್ಲ, ನಾವು ಉಸಿರಾಡ್ತಾ ಇದ್ದೀವಿ, ನಾವು ಪ್ರವಚನ ಮಾಡ್ತಾ ಇದ್ದೀವಿ, ನೀವು ಕೇಳ್ತಾ ಇದ್ದೀರಿ, ಆ ಸದ್ದಿದ್ರೆ ಉಸಿರಾಟ ಮಾಡ್ತಾ ಇದ್ದೀರಿ. ಆಕ್ಸಿಜನ್ ನಾವು ಎಲ್ಲರೂ ತಗೋತಾ ಇದ್ದೀವಿ, ಇಂಗಾಲ ಡೈಆಕ್ಸೈಡ್ ಬಿಡ್ತಾ ಇರ್ತೀವಿ. ಒಂದು ವೇಳೆ ಈ ಗಾಳಿನೇ ಇರ್ತಿರ್ಲಿಲ್ಲ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ದವರೆಲ್ಲ ಸ್ಟ್ರೈಕ್ ಮಾಡ್ತಾರೆ, ಹಂಗೆ ಗಾಳಿನೂ ನಾನು ಯಾಕೆ ದಿನ ಸುಳಿದಾಡಬೇಕು, ಗಾಳಿ ಸುಳಿಬೇಕಂತೇಳಿ ಗಾಳಿ ಸ್ಟ್ರೈಕ್ ಮಾಡಿ ಗಾಳಿ ಸುಳಿಲಾರ್ದಾಗ ನಿಂತು ಬಿಡ್ತು ಅಂದ್ರೆ, ಸ್ಟ್ರೈಕ್ ಮಾಡ್ತು ಅಂದ್ರೆ ನಾವು ಪ್ರವಚನ ಮಾಡೋರು ಇಲ್ಲೇ, ನೀವು ಅಲ್ಲೇ, ಯಾರಿಗೆ ಯಾರು ಅಳಂಗಿಲ್ಲ, ಗೊಟ್ಟಕ್ಕಂತ ಹೋಗ್ಬಿಡ್ತೇವೆ. ಗಾಳಿ ಇರ್ಲಿಲ್ಲ ಅಂದ್ರೆ ಬದುಕ್ತೇವ? ಒಂದು ಕ್ಷಣ ಬದುಕ್ತೇವ? ಅದಕ್ಕೆ ಗಾಳಿ ಉಸಿರಾಟ ಕಡಿಮೆ ಆಯ್ತಂದ್ರ ದವಾಖಾನೆಗೆ ಹೋದ ತಕ್ಷಣ ಮೊದಲು ಏನ್ ಹಚ್ತಾರ? ಆಕ್ಸಿಜನ್. ಆಹಾರ ಕಡಿಮೆ ಆಗ್ಯದ ಅಂತೇಳಿ ಏನ್ ಮಾಡ್ತಾರ? ಗ್ಲೂಕೋಸ್. ಗ್ಲೂಕೋಸ್ ಮತ್ತು ಆಕ್ಸಿಜನ್ ಭಾಳ ಇಂಪಾರ್ಟೆಂಟ್ ಮನುಷ್ಯನಿಗೆ. ಈ ಗ್ಲೂಕೋಸ್ ಆಕ್ಸಿಜನ್ ಎಲ್ಲ ಕೊಟ್ಟಿದ್ದು ಯಾರು ಅಂದ್ರೆ ದೇವರು. ಆಕ್ಸಿಜನ್ ನಾವು ಖರೀದಿ ಮಾಡೇ ದಿವಸ, ನಾವು ಈಗ ಗ್ಯಾಸ್ ಸಿಲಿಂಡರ್ ಖರೀದಿ ಮಾಡಿ ನಾವು.